ಅಕ್ಟೋಬರ್ 2025ರಲ್ಲಿ ಗೃಹಗತಿಗಳ ಆಧಾರದ ಮೇಲೆ ವೃಷಭ ರಾಶಿಯವರ ಫಲಿತಾಂಶ ಹೀಗಿದೆ. ವೃಷಭ ರಾಶಿಯವರು ಅಕ್ಟೋಬರ್ 2025ರಲ್ಲಿ ಎದುರಿಸುವ ಸ್ಥಿತಿ ಗತಿ ಹೀಗಿದೆ. ಅಕ್ಟೋಬರ್ ತಿಂಗಳು ವೃಷಭ ರಾಶಿಯವರಿಗೆ ಮಿಶ್ರ ಫಲಿತಾಂಶ ತರುತ್ತದೆ. ತಿಂಗಳ ಮೊದಲಾರ್ಧದಲ್ಲಿ ಕೆಲ ಒತ್ತಡ ಮತ್ತು ಸಮಸ್ಯೆಗಳ ಎದುರಿಸುತ್ತೀರಿ. ಆದರೆ ನಂತರ ಉತ್ತಮ ಫಲಗಳ ನಿರೀಕ್ಷೆಯಿದೆ. ಕೆಲಸ ಅಥವಾ ವ್ಯಾಪಾರದಲ್ಲಿ ದೂರದ ಪ್ರಯಾಣ ಮಾಡುವ ಅಗತ್ಯವಿರಬಹುದು ಮತ್ತು ಮೊದಲಾರ್ಧದಲ್ಲಿ ಸಾಹಸಾತ್ಮಕ ಪ್ರಯತ್ನಗಳು ಬೇಕಾಗಬಹುದು. ಆರೋಗ್ಯದ ಬಗ್ಗೆ ಮೊದಲು ವಾರದಲ್ಲಿ ಎಚ್ಚರಿಕೆ ಅಗತ್ಯ. ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಬಗ್ಗೆ ಗಮನಹರಿಸಬೇಕು. ಗಾಯದ ಸಂಭವನೀಯತೆ ಇದ್ದರಿಂದ ಎಚ್ಚರಿಕೆ. ಮನೆ ಮತ್ತು ಕುಟುಂಬ ಸಂಬಂಧಗಳಲ್ಲಿ ಕೆಲವೊಂದು ಕಂಟಕಗಳನ್ನು ಎದುರಿಸಬಹುದು. ಆದರೆ ಕೆಲವು ಬಳಿಕ ಸಹಾಯ ಮತ್ತು ಬೆಂಬಲ ಲಭಿಸುತ್ತದೆ. ವೃತ್ತಿ ಮತ್ತು ಆರ್ಥಿಕ ಸ್ಥಿತಿ. ಉದ್ಯೋಗ ಮತ್ತು ವ್ಯಾಪಾರ ಕ್ಷೇತ್ರದಲ್ಲಿ ಶ್ರಮ ಮತ್ತು ಪರಿಶ್ರಮದಲ್ಲಿ ಯಶಸ್ಸು ಸಿಗುವ ಸಾಧ್ಯತೆ ಇದೆ. ವಿಶೇಷವಾಗಿ ತಿಂಗಳ ಮಧ್ಯದ ಅವಧಿಯಲ್ಲಿ ನಿಮ್ಮ ಹಿತೈಷಿಗಳ ಸಹಾಯದಿಂದ ಸಮಸ್ಯೆಗಳಿಗೆ ಪರಿಹಾರ ದೊರೆಯಬಹುದು. ಅಕ್ಟೋಬರ್ 3ರಿಂದ 24ರವರೆಗೆ ಆರ್ಥಿಕ ಲಾಭಗಳು ಲಭಿಸುವ ಸಂಭವವಿದೆ. ವಿದ್ಯಾರ್ಥಿಗಳಿಗೂ ಉತ್ತಮ ಪಾಠ ಫಲ. ನಿರಂತರ ಪರಿಶ್ರಮದಿಂದ ಹೊಸ ಉದ್ಯೋಗ ಅಥವಾ ಉನ್ನತ ಸ್ಥಾನಮಾನ ಗಳಿಸುವ ಮನೋಭಾವ ವ್ಯಕ್ತವಾಗಬಹುದು. ಪ್ರೀತಿ ಮತ್ತು ವೈವಾಹಿಕ ಜೀವನ. ಪ್ರೀತಿಪಾತ್ರರೊಂದಿಗೆ ಪರಸ್ಪರ ನಂಬಿಕೆ ಹೆಚ್ಚುವುದು ದಾಂಪತ್ಯ ಜೀವನದಲ್ಲಿ ಹಗ್ಗ ಬಲಪಡಿಸಲು ಶ್ರೇಷ್ಠ ಸಮಯ. ತಿಂಗಳ ಮೊದಲಾರ್ಧದಲ್ಲಿ ಕೆಲವೊಂದು ವಾದವಿವಾದಗಳಿಗೆ ಅವಕಾಶ ಇದ್ದರೂ ಅವು ಆಳವಾದ ಬಾಂಧವ್ಯವನ್ನು ಕೊಡುಗೆ ನೀಡಬಹುದು. ಫಲಿತಾಂಶಗಳಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಆರಾಮ ಮತ್ತು ಸಂತೋಷದ ಸಮಯ ಕಂಡುಬರುತ್ತದೆ. ಆರೋಗ್ಯ. ಆರೋಗ್ಯದಲ್ಲಿ ಗಮನ ಅಗತ್ಯ, ವಿಶೇಷವಾಗಿ ತಿಂಗಳ ಆರಂಭದಲ್ಲಿ. ನಿತ್ಯ ದಿನಚರಿಯಲ್ಲಿ ಶಾರೀರಿಕ ಮತ್ತು ಮಾನಸಿಕ ಸ್ವಸ್ಥತೆಗೆ ಹೆಚ್ಚು ಒತ್ತು ಕೊಡುವುದು ಉಚಿತ. ಎಚ್ಚರಿಕೆಯಾಗದಿದ್ದರೆ ಗಾಯ ಬೆಳೆಯುವ ಸಾಧ್ಯತೆ ಇದೆ. ವಿಶೇಷ ಸೂಚನೆಗಳು. ಗುರುಗ್ರಹ ಅಲ್ಲದೆ ಇತರ ಗೃಹಗಳ ಚಲನವಲನ ನಿಮ್ಮ ಜೀವನವನ್ನು ಪ್ರಭಾವಿಸಿದೆ. ಸ್ವಲ್ಪ ಒತ್ತಡಗಳು ಬಂದರೂ ಧೈರ್ಯ, ಶಾಂತಿ ಮತ್ತು ಸಂಯಮವೂ ಮುಖ್ಯ. ಮಕ್ಕಳ ಭವಿಷ್ಯದ ಬಗ್ಗೆ ನೀವು ಹೆಚ್ಚು ಚಿಂತಿಸುವ ಅವಧಿ ಆಗಿರಬಹುದು. ಕುಟುಂಬದ ಕುಟುಂಬ ಸದಸ್ಯರೊಂದಿಗೆ ಸಂಬಂಧಗಳು ಬಲವಾಗುತ್ತವೆ. ಬಾಂಧವ್ಯವನ್ನು ಹಲವು ರೀತಿಯಲ್ಲಿ ಖಚಿತಪಡಿಸಿಕೊಳ್ಳಬಹುದಾದ ಕಾಲವಾಗಿದೆ. ಸಾರಾಂಶವಾಗಿ, ಅಕ್ಟೋಬರ್ ತಿಂಗಳಲ್ಲಿ ವೃಷಭ ರಾಶಿಯವರು ವ್ಯವಹಾರ ಮತ್ತು ಕುಟುಂಬವಾಗಿ ಸಾಧನೆ, ಒತ್ತಡ ಮತ್ತು ಶಾರೀರಿಕ ಜಾಗೃತಿ ಎರಡೂ ಹೊಂದಿರುವ ಸಮಯ. ಸಮತೋಲನ ಮತ್ತು ನಿಯಮಿತ ಜೀವನ ಶೈಲಿ ಬೆಳೆಸುವುದರಿಂದ ಉತ್ತಮ ಫಲಮಾನ ಸಾಧ್ಯವಾಗಲಿದೆ.